Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸು, ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ, 10 ಆಜ್ಞೆಗಳಲ್ಲಿ 4ನೇ ಆಜ್ಞೆಯ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಾ ಕಾಂಡ 20ನೇ ಅಧ್ಯಾಯ 8ರಿಂದ 11ರವರೆಗೆ. ಸಬ್ಬತ್ತು ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. ಹಾಗಾದರೆ ಸಬ್ಬತ್ತು ದಿವಸ ಯಾವಾಗ ಅಂದರೆ ಇದು ಬಹಳ ವಿಶೇಷವಾದ ಒಂದು ದಿವಸ. ಅದನ್ನು ಯಾವಾಗಲೂ ನಾವು ಯೋಚನೆಯಲ್ಲಿ ಇಟ್ಟುಕೊಳ್ಳಬೇಕು. ಆಚರಣೆಗೆ ತರುವುದಕ್ಕೆ ಈ ಸಬ್ಬತ್ತು ದಿವಸವನ್ನು ಆಚರಣೆಗೆ ತರಬೇಕು ಅಂತ ಇದರ ಅರ್ಥ. 9ನೇ ವಚನ, 6 ದಿವಸಗಳಲ್ಲಿ ನೀನು ದುಡಿದು ನಿನ್ನ ಕೆಲಸವನ್ನೆಲ್ಲ ಮಾಡಬೇಕು. 6 ದಿವಸ ಅಂದರೆ ಒಂದು ವಾರದಲ್ಲಿ ನಮಗೆ 7 ದಿವಸ. 7 ದಿವಸ ಅಂದರೆ 6 ದಿವಸದಲ್ಲಿ ಮಾತ್ರ ಕೆಲಸವನ್ನು ನಮಗೆ ಮಾಡಲಿಕ್ಕೆ ಅಧಿಕಾರ, 7ನೇ ದಿವಸದಲ್ಲಿ ಕೆಲಸ ಮಾಡಬಾರದು ಅಂತ ಇದರ ಅರ್ಥ. 10. ಏಳನೆಯ ದಿನವು ನಿನ್ನ ದೇವರಾದ ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ. ಅದರಲ್ಲಿ ನೀನು ಯಾವ ಕೆಲಸವನ್ನು ಮಾಡಬಾರದು. ನಿನ್ನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಗಂಡಾಳು, ಹೆಣ್ಣಾಳು, ಪಶುಗಳು, ನಿನ್ನ ಊರಲ್ಲಿ ಇರುವ ಅನ್ಯ ದೇಶದವರು ಯಾವ ಕೆಲಸವನ್ನು ಮಾಡಬಾರದು. ನೋಡಿ, ಏಳನೆಯ ದಿವಸ ಸಬ್ಬತ್ತು ದಿವಸ ಎಂಬುದಾಗಿ ಹೇಳಲಾಗಿದೆ. ಆವಾಗ 6 ದಿವಸದಲ್ಲಿ ಕೆಲಸ ಮಾಡಿ 7ನೇ ದಿವಸ ದೇವರ ದಿವಸ, ಅದು ಅತಿ ಪರಿಶುದ್ಧವಾದ ದಿವಸ. ಅದು ಆ ದಿವಸ ಯಾವುದೇ ಕೆಲಸವನ್ನ ಮಾಡಬಾರದು, ದೇವರಿಗೆ ಮೀಸಲಾಗಿರಬೇಕು. ಗಂಡಾಳು, ಹೆಣ್ಣಾಳು, ಯಾವ ಪ್ರಾಣಿ ಪಕ್ಷಿಗಳು, ಈ ತರ ಹೊರದೇಶದಿಂದ ಬಂದವರು ಯಾರು ಕೂಡ ಆ ದಿವಸ ಕೆಲಸ ಮಾಡಬಾರದು. ಆಗ 7ನೇ ದಿವಸ ಯಾವುದಂದ್ರೆ ಭಾನುವಾರದಿಂದ ಶುಕ್ರವಾರದವರೆಗೆ ನಮಗೆ ಕೆಲಸ. 7ನೇ ದಿವಸ ಬರುವುದೇ ಶನಿವಾರ ದಿವಸ. ಇದುವೇ ಸಬ್ಬತ್ತು ದಿವಸವಾಗಿದೆ. ಆದಿಕಾಂಡದಲ್ಲಿ ನಾವು ನೋಡುವಾಗ 6 ದಿವಸದಲ್ಲಿ ಸರ್ವವನ್ನ ದೇವರು ಸೃಷ್ಟಿ ಮಾಡಿದ್ರು. ಆದಿಕಾಂಡ 2:1-3 ಓದುವಾಗ ಕೊನೆಯ ದಿವಸ ವಿಶ್ರಮಿಸಿಕೊಳ್ಳಬೇಕು, ಅದು ಪರಿಶುದ್ಧ ದಿವಸ ಒಂದು ಎನಿಸಲ್ಪಡಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆವಾಗ ಶನಿವಾರ ಸಬ್ಬತ್ತು ದಿವಸ ಅಂತ ಹೇಳೋದಕ್ಕೆ ಇದಕ್ಕೆ ಆಧಾರ ಏನಪ್ಪ ಅಂದ್ರೆ, ಇವತ್ತು ನಾವು ಯಾವುದಾದ್ರೂ ಒಂದು ಕ್ಯಾಲೆಂಡರ್ ನೋಡಿ, ವಾರದ ಮೊದಲನೇ ದಿವಸ ಭಾನುವಾರ ಬರ್ತದೆ, ಕೊನೆಯ ದಿವಸ ಶನಿವಾರ ಬರುತ್ತದೆ. ಇದುವೇ ಶಾಲಾ ಮಕ್ಕಳಿಗೂ ಕೂಡ ಮಧ್ಯಾಹ್ನದ ಮೇಲೆ ಅವತ್ತು ರಜಾ ಶನಿವಾರ. ಇದ್ರ ಬಗ್ಗೆ ಜಾಸ್ತಿ ಯಾರಿಗೂ ಯಾರಿಗೂ ಗೊತ್ತಿಲ್ಲ.
ಹಾಗೆ ಹೊಸ ಒಡಂಬಡಿಕೆಯಲ್ಲಿ ಕೂಡ ನಾವು ಇದನ್ನು ನೋಡುವಾಗ ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಈ 4 ಪುಸ್ತಕಗಳಲ್ಲಿ ಕೂಡ ಸರಿಯಾಗಿ ಮೊದಲನೆಯ ವಚನಗಳನ್ನು ನಾವು ಅರ್ಥ ಮಾಡಿ ನೋಡುವಾಗ ಇಲ್ಲಿ ಮತ್ತಾಯ 28ನೇ ಅಧ್ಯಾಯ ಮೊದಲ ವಚನಗಳು, ಮಾರ್ಕ 16ನೇ ಅಧ್ಯಾಯ ಮೊದಲ ವಚನ, ಲೂಕ 24ನೇ ಅಧ್ಯಾಯ ಮೊದಲ ವಚನ ಹಾಗೂ ಯೋಹಾನ 19ನೇ ಅಧ್ಯಾಯದಲ್ಲಿ ಕೂಡ ಇದನ್ನು ನಾವು ನೋಡುವಾಗ ಅಲ್ಲಿ ಸಬ್ಬತ್ತು ದಿವಸ ನಮಗೆ ಶನಿವಾರವಾಗಿ ಕಾಣಿಸಿಕೊಳ್ಳುತ್ತದೆ. ಅದು ಹೊಸ ಒಡಂಬಡಿಕೆಯಲ್ಲಿ ವಿಶೇಷವಾಗಿ ಎಲ್ಲಿ ನೆರವೇರಿತಂದ್ರೆ, ಶುಕ್ರವಾರ ದಿವಸ ಯೇಸುಸ್ವಾಮಿಯನ್ನ ಶಿಲುಬೆಗೆ ಏರಿಸಲ್ಪಟ್ಟರು, ಅವರು ಮರಣ ಹೊಂದಿದರು, ಸಮಾಧಿ ಮಾಡಿಸಿಕೊಂಡರು. ಅಲ್ಲಿವರೆಗೆ ಕೆಲಸ ನಡೆಯಿತು. ಶನಿವಾರ ದಿವಸ ಅವರ ಮೃತ ದೇಹವು ಸಮಾಧಿಯೊಳಗಿಡಲ್ಪಟ್ಟಿತು. ಅದು ಯಾವ ಕೆಲಸವೂ ಅವತ್ತು ನಡೆಯಲಿಲ್ಲ. ಅದುವೇ ಸಬ್ಬತ್ತು ದಿವಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆದಿಕಾಂಡ 1ನೇ ಅಧ್ಯಾಯದಲ್ಲಿ ಕೂಡ ನೋಡುವಾಗ 6 ದಿವಸದಲ್ಲಿ ದುಡಿದು 7ನೇ ದಿವಸ ವಿಶ್ರಾಂತಿ, ಅದು ಮಹಾಪರಿಶುದ್ಧ ದಿವಸವೆಂದು ಎನಿಸಲ್ಪಡಲಿ. ಅದನ್ನೇ ನೋಡಿ ಇಲ್ಲಿ ಹೇಳಿದ್ದು, ಸಬ್ಬತ್ತು ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. 6 ದಿವಸಗಳಲ್ಲಿ ನೀನು ದುಡಿದು ಎಲ್ಲಾ ಕೆಲಸಗಳನ್ನು ಮಾಡಬೇಕು. 7ನೇ ದಿನವು ನಿನ್ನ ದೇವರಾದ ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ. ಅದರಲ್ಲಿ ನೀನು ಯಾವ ಕೆಲಸವನ್ನು ಮಾಡಬಾರದು. ನಿನ್ನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಗಂಡಾಳು, ಹೆಣ್ಣಾಳು, ಪಶುಗಳು, ನಿನ್ನ ಊರಲ್ಲಿರುವ ಅನ್ಯ ದೇಶದವರು ಯಾವ ಕೆಲಸವನ್ನು ಕೂಡ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಆಗ ಇದರಲ್ಲಿ ಹೊಸ ಒಡಂಬಡಿಕೆಯಲ್ಲಿ, ಹಳೆ ಒಡಂಬಡಿಕೆಯಲ್ಲಿ ಬಹಳ ಕಡ್ಡಾಯವಾಗಿದೆ. ಇದನ್ನು ಬಹಳ ಕಡೆಗೆ ವಚನಗಳಿವೆ. ಆದರೆ ಇದನ್ನು ಹೊಸ ಒಡಂಬಡಿಕೆಯಲ್ಲಿ ದೇವರು ಮಾರ್ಪಾಡುಗೊಳಿಸಿದ್ದಾರೆ. ಯಾವ ಕೆಲಸವನ್ನಂದರೆ ಅವರ ಒಂದು ಲಾಭದ ಕೆಲಸವನ್ನು ಅವರು ಮಾಡಬಾರದು. ಇವತ್ತು ಸರ್ಕಾರಿ ನೌಕರರಾಗಲಿ, ದುಡಿಯೋರಾಗಲಿ, ಕೂಲಿ ಕಾರ್ಮಿಕರಾಗಲಿ, ರೈತರಾಗಲಿ, ಯಾರೇ ಆದರೂ. ಆದರೆ ಇದು ನಮ್ಮದು ಭಾರತ ದೇಶ, ಪ್ರಜಾಪ್ರಭುತ್ವ, ಇಲ್ಲಿದು ಕಾನೂನೇ ಬೇರೆಯಾಗಿದೆ. ಇಲ್ಲಿ ಭಾನುವಾರ ಮಾತ್ರ ರಜೆಯಾಗಿದೆ. ಆದ್ದರಿಂದ ಏನು ಮಾಡಲು ಸಾಧ್ಯವಿಲ್ಲ. ಶನಿವಾರ ದಿವಸ ಕೆಲಸ ಮಾಡಲೇಬೇಕಾಗಿದೆ. ಆದರೆ ದೇವರನ್ನು ಆತುಕೊಂಡವರು, ದೇವರನ್ನು ಅರಿತುಕೊಂಡವರು, ದೇವರು ಯಾರನ್ನ ನಡೆಸ್ತಾರೋ ಅವರು ಇದನ್ನು ಪಾಲಿಸಲೇಬೇಕಾಗುತ್ತದೆ. ಆದರೆ ಈಗಾಗಲೇ ಹೇಳಿದಾಗೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಆದ್ದರಿಂದ ಬಹಳ ಕಷ್ಟ. ಆದ್ದರಿಂದ ಪ್ರತಿ ದಿವಸ ಶನಿವಾರ ಆದಷ್ಟು ಬೆಳಿಗ್ಗೆ ಎದ್ದು ನೀವು, ಕಾರಣ ಇದು ಯಾಕಪ್ಪ ಅಂದ್ರೆ 6 ದಿವಸದಲ್ಲಿ ದುಡಿದಾಗ ನಮ್ಮ ಕಣ್ಣು, ಕೈ, ಕಾಲು, ಕಿವಿಗಳು ಪ್ರತೀ ಒಂದು ಪಾಪಗಳು ಬಂದಿರ್ತವೆ. 7ನೇ ದಿವಸ ನಮ್ಮ ಪಾಪ ಪರಿಹಾರಕ್ಕಾಗಿ ನಮಗೆ ದೇವರು ಆ ದಿವಸವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಇಲ್ಲಿದ ಕಾನೂನು ಬೇರೆ ಆಗಿರುವುದರಿಂದ ಖಂಡಿತವಾಗಿ ನಾವು ಏನ್ ಮಾಡ್ಬೇಕಂದ್ರೆ ಪ್ರತಿ ದಿವಸ ಶನಿವಾರ ಕಮ್ಮಿ ಆದರೂ 5:30 ಗಂಟೆ ಒಳಗೆ ಎದ್ದು ಖಂಡಿತವಾಗಿ ಪ್ರಾರ್ಥನೆಯನ್ನು ಮಾಡಬೇಕು, ಪಶ್ಚಾತ್ತಾಪ ಪಡಬೇಕು. 6 ದಿವಸದಲ್ಲಿ ನಮ್ಮ ಕಣ್ಣು, ಕೈ, ಕಾಲು, ಮನಸ್ಸು, ಯೋಚನೆ, ತಂದೆಗಿರ್ಬೋದು, ತಾಯಿಗಿರ್ಬೋದು, ಗಂಡ, ಹೆಂಡತಿ, ಮಕ್ಕಳು, ಅಣ್ಣ, ತಂಗಿ, ಅಕ್ಕ, ತಂಗಿಯರು, ಇತರರ ಬಗ್ಗೆಯೂ ನಾವು ನಾನಾ ಥರದಲ್ಲಿ ಪಾಪ ಮಾಡಿರ್ತೇವೆ, ಅದನ್ನು ನಮಗೆ ಪರಿಹಾರ ಮಾಡಿಕೊಳ್ಳಕ್ಕೆ ದೇವರೊಂದು ದಿವಸವನ್ನು ಕೊಟ್ಟಿದ್ದಾರೆ. ದೇವರು ಕೂಡ ಪಾಪ ಮಾಡಲಿಲ್ಲ, ಇಡೀ ಲೋಕದ ಪಾಪಗಳನ್ನು ಹೊತ್ತುಕೊಂಡು ಸಮಾಧಿಯಾದರು. ಹಾಗೆ ನಾವು ನಮ್ಮ ಪಾಪಗಳಿಗೆ ಆತ್ಮೀಕವಾಗಿ ನಾವು ಸಾಯಬೇಕಾಗಿದೆ, ಅಂದರೆ ಪಶ್ಚಾತ್ತಾಪ ಪಡಬೇಕಾಗಿದೆ. ಹಾಗೆ ಯಾವ ಕೆಲಸವನ್ನು ಮಾಡಬಾರದ, ಖಂಡಿತವಾಗಿ ಅದನ್ನು ಹೊಸ ಒಡಂಬಡಿಕೆಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಈಗ ಒಬ್ಬರಿಗೆ ಆಧಾರಣೆಗೆ ಆರಾಮಿಲ್ಲ, ಹುಷಾರಿಲ್ಲ, ಒಬ್ಬರಿಗೆ ಯಾರೂ ಇಲ್ಲ, ಅವರನ್ನು ತಗೊಂಡೋಗಿ ಆಸ್ಪತ್ರೆಗೆ ಹಾಕಲೇಬೇಕು, ಔಷಧಿ ಕೊಡಲೇಬೇಕು, ಒಬ್ಬರು ಬಿದ್ದು ಹೋಗಿದ್ದಾರೆ ಅವರನ್ನು ಎತ್ತಲೇಬೇಕು, ಒಬ್ಬರು ಸತ್ತು ಹೋಗಿದ್ದಾರೆ ಸಮಾಧಿ ಮಾಡಲೇಬೇಕು. ಹೊಸ ಒಡಂಬಡಿಕೆಯಲ್ಲಿ ಬರೆಯಲ್ಪಟ್ಟಿದೆ, ಒಬ್ಬನ ಎತ್ತು, ಕುರಿ, ದನ, ಕತ್ತೆ ಏನಾದ್ರು ಬಿದ್ದು ಹೋಗಿದೆ, ಅದರ ಒಬ್ಬೊಬ್ಬನಿಗೆ ಎತ್ತಕ್ಕಾಗ್ತದ? ಬೇರೆ ಜನ ಸಹಾಯ ಮಾಡಲೇಬೇಕು, ಊಟ ಕೊಡಲೇಬೇಕು, ದಾನ ಧರ್ಮ ಮಾಡಲೇಬೇಕು, ಭಿಕ್ಷೆ ಬೇಡವರಿಗೆ, ಇದೆಲ್ಲ ಕೆಲಸವೇ. ಆ ಕೆಲಸವನ್ನು ಮಾತ್ರ ಮಾಡಬೇಕು ಹೊರತು ಬಾಕಿ ಯಾವುದೇ ಲಾಭದ ರೈತರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಯಾವುದೇ ಇರ್ಬೋದು, ಆದರೆ ಕೆಲಸವನ್ನು ಮಾಡಬಾರದು, ಒಳ್ಳೆ ಕೆಲಸವನ್ನು ಮಾಡಬೇಕು. ಆದರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಆದ್ದರಿಂದ ನಾವು ಇಲ್ಲಿ ಕಾನೂನು ಬೇರೆ ಇದೆ. ಆದ್ದರಿಂದ ಪ್ರತಿ ಶನಿವಾರ ಹಿಂದೆ ಹೇಳಿದ ಹಾಗೆ ಒಂದು 5:30 ಗಂಟೆಗೆ ಆದರೂ ಎದ್ದು ನಾವು ಪಶ್ಚಾತ್ತಾಪ ಪಡಲೇಬೇಕು, ಇದನ್ನು ಅಭ್ಯಾಸ ಮಾಡಿಸಿಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 11ನೇ ವಚನಕ್ಕೆ ಹೋಗೋಣ. 6 ದಿನಗಳಲ್ಲಿ ಯೆಹೋವನು ಭೂಮಿ ಆಕಾಶಗಳನ್ನು ಸಮುದ್ರಗಳಲ್ಲಿ ಅವುಗಳಲ್ಲಿರುವ ಸಮಸ್ತವನ್ನು ನಿರ್ಮಾಣ ಮಾಡಿ 7ನೇ ದಿವಸದಲ್ಲಿ ವಿಶ್ರಮಿಸಿಕೊಂಡನು. ನೋಡಿ, ಇದನ್ನೇ ಹೇಳಿದ ಆದಿಕಾಂಡ 1ನೇ ಅಧ್ಯಾಯದಲ್ಲಿ ಸರ್ವದಲ್ಲಿ 6 ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿದರು. 7ನೇ ದಿವಸ ವಿಶ್ರಮಿಸಿಕೊಂಡಿದ್ದು ಯಾವಾಗ ಅವರು? ಹಳೆಯ ಒಡಂಬಡಿಕೆಯಲ್ಲಿ ಆತ್ಮ ಸ್ವರೂಪನಾದ ದೇವರು ವಿಶ್ರಮಿಸಿಕೊಂಡರು. ಹೊಸ ಒಡಂಬಡಿಕೆಯಲ್ಲಿ ಪಾಪ ಪರಿಹಾರಕ್ಕಾಗಿ ಮನುಷ್ಯನ ಅವತಾರವೆತ್ತಿ ಬಂದು ಸಮಾಧಿ ಮಾಡಿಸಿ ರಕ್ತ ಸುರಿಸಿ ಸಮಾಧಿ ಮಾಡಿಸಿಕೊಂಡು ಭೂಗರ್ಭದಲ್ಲಿ ಅವರ ಶರೀರ ಇದ್ದಂಥ ದಿವಸ ಹೊಸ ಒಡಂಬಡಿಕೆಯಲ್ಲಿ ಇಲ್ಲಿ ನೆರವೇರಿತು. ಇದನ್ನು ಆಗಲೇ ಹೇಳಿದಾಗೆ ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಕಡೆಯ ಅಧ್ಯಾಯಗಳಲ್ಲಿ ಮೊದಲ ಮೊದಲ ವಚನ ಯೋಹಾನ 19ನೇ ಅಧ್ಯಾಯ 31ನೇ ವಚನದಲ್ಲಿ ಕೂಡ ಇದನ್ನ ನಾವು ಸ್ಪಷ್ಟವಾಗಿ ನೋಡಿಕೊಳ್ಳಬಹುದು. ಸಬ್ಬತ್ತು ದಿವಸ ಬಂದು ಶನಿವಾರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದುದರಿಂದ ಯೆಹೋವನು ಸಬ್ಬತ್ ದಿನವು ತನ್ನ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ನೋಡಿ, ಅದು ಖಂಡಿತವಾಗಿ ಎಲ್ಲಾ ದಿವಸವೂ ದೇವರು ಕೊಟ್ಟಿದ್ದೇ. ಆದರೆ ಈ ವಿಶ್ರಾಂತಿ ದಿವಸ, ಸಬ್ಬತ್ತು ದಿವಸ ದೇವರಿಂದ ಬಂದಂತಹ ಪರಿಶುದ್ಧ ದಿವಸ. ಆ ದಿವಸ ಬಹಳ ವಿಶೇಷ ದಿವಸವಾಗಿದೆ. ಆ ದಿವಸ ಅವರವರ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಇತರರಿಗಾಗಿ, ರೋಗಿಗಳಿಗೆ, ಅವರಿಗೆ ಇವರಿಗಾಗಿ ಪ್ರಾರ್ಥಿಸುವುದು, ತಮ್ಮ ಹಣಕ್ಕಾಗಿ, ಬೆಳ್ಳಿ ಬಂಗಾರಕ್ಕಾಗಿ, ಆಸ್ತಿಗಾಗಿ, ಅದಕ್ಕಾಗಿ ಪ್ರಾರ್ಥಿಸುವಂಥದ್ದಲ್ಲ. ದೇವರ ನಿಯಮದ ಪ್ರಕಾರ ರೋಗಿಗಳಂದ್ರೆ ಎಲ್ಲ ಥರದ ರೋಗಿಗಳು, ಕಷ್ಟ ಸಂಕಟ ದುಃಖದಲ್ಲಿ ಇರೋರಿಗೆ ಅವರವರ ಪಾಪಗಳಿಗೋಸ್ಕರ ಅವತ್ತು ದಾನ ಧರ್ಮ ಮಾಡುವುದು. ಆಸ್ಪತ್ರೆಯಲ್ಲಿರುವವರಿಗೆ, ಅನಾಥ ಮಕ್ಕಳು, ಅನಾಥ ವೃದ್ಧರಿಗೆ, ಆಶ್ರಮಗಳಿಗೆ, ಬಹಳ ಕಷ್ಟ ಕಡು ಬಡತನದಲ್ಲಿರುವಂಥ ಬಡವರಿಗೆ. ಆಗ ಬೇರೆ ದಿವಸ ಮಾಡಬಾರದು, ಬೇರೆ ದಿವಸವು ಮಾಡಲೇಬಹುದು. ಆದರೆ ಆ ದಿವಸ ಬಹಳ ವಿಶೇಷವಾದ ದಿವಸ.
ಆದ್ದರಿಂದ ಸಬ್ಬತ್ತು ದಿವಸ ನನ್ನ ಸಹೋದರ ಸಹೋದರಿಯರೇ, ಖಂಡಿತವಾಗಿ ಬೈಬಲಲ್ಲಿ 66 ಪುಸ್ತಕಗಳಲ್ಲಿ ಅಥವಾ ಇತರ ಯಾವುದೇ ಬೈಬಲಲ್ಲಿ ಶನಿವಾರ ಸಬ್ಬತ್ತನ್ನು ಸೂಚಿಸದ ಹೊರತು ಭಾನುವಾರ ಸಬ್ಬತ್ತು ಭಾನುವಾರ ಸಬ್ಬತ್ತು ಅಂತ ಇವತ್ತು ಅನೇಕ ಸೇವಕರುಗಳು ದೇವಾಲಯಗಳಲ್ಲಿ ಭಾಷಣ ಮಾಡಿ ಜನರಿಗೆ, ಅವರಿಗೆ ಗೊತ್ತಿದೆ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಸುಳ್ಳು ಸುಳ್ಳು ಬೋಧನೆಯನ್ನು ಮಾಡಿ ಜನಗಳನ್ನು ವಂಚಿಸಿದ್ದಾರೆ. ಇತ್ತೀಚೆಗೆ ಕೆಲವರಿಗೆ ಅರ್ಥವಾಗ್ತಾ ಇದೆ. ಇದರಲ್ಲಿ ಅನೇಕ ಸೇವಕರು ನನ್ನೊಂದಿಗೆ ಕೂಡ ಮಾತಿನಲ್ಲಿ ವಾಗ್ವಾದಕ್ಕೆ ಬಂದರು, ಜಗಳಕ್ಕೆ ಬಂದರು. ಕಡೆಗೆ ಸರಿಯಾಗಿ ವಾಕ್ಯವನ್ನು ಕೊಟ್ಟಾಗ, ಬರೆದು ಕೊಟ್ಟಾಗ ಆವಾಗ ಅವರು ಒಪ್ಪಿಕೊಂಡರು. ಹಾಗೆ ಇವತ್ತು ಬಹಳ ಜನರಿಗೆ ಈ ವಿಷಯದಲ್ಲಿ ಬೆಳಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಭಾನುವಾರ ಸಬ್ಬತ್ತು ದಿವಸ ಅಂತ ಹೇಳಿದ್ರೆ ಯಾವ ಬೈಬಲಲ್ಲಿ ಕೂಡ ಒಂದು ಶಬ್ದ ಕೂಡ ಬರ್ದಿಲ್ಲ. ಅಂತ ಸುಳ್ಳು ಸುಳ್ಳು ಹೇಳಬೇಡಿ, ಇದ್ದಿದ್ದನ್ನ ಒಂದು ತೆಗಿಬೇಡಿ, ಇಲ್ಲದನ್ನ ಒಂದು ಸೇರಿಸಬೇಡಿ ಅಂತೇಳಿ ಧರ್ಮೋಪದೇಶಕಾಂಡ 4:2, 12, 32ರಲ್ಲಿ ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿ 36ರಲ್ಲಿ ನೋಡುವಾಗ ಸುಳ್ಳು ಸುಳ್ಳು ಹೇಳಿದವರಿಗೆ ಬಹಳ ಶಿಕ್ಷೆ ಬರ್ತದೆ ಅಂತ ಬರೆಯಲ್ಪಟ್ಟಿದೆ. ಪ್ರಕಟಣೆ ಗ್ರಂಥ 22, 18, 19 ಓದುವಾಗ ಇದರಲ್ಲಿ ಇರುವುದಕ್ಕೆ ಒಂದು ಸೇರಿಸಬಾರದು, ಕೂಡಿಸಬಾರದು, ಹಾಗೆ ಮಾಡಿದರೆ ಈ ಗ್ರಂಥದಲ್ಲಿರುವ ಎಲ್ಲ ಶಾಪಗಳು ಅವರ ಮೇಲೆ ಬರುತ್ತದೆ ಎಂಬುದಾಗಿ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರಿಂದ ಬಹಳ ಎಚ್ಚರವಿರಬೇಕು ನನ್ನ ಸಹೋದರ ಸಹೋದರಿಯರೇ. ಸಬ್ಬತ್ತು ದಿವಸ ಬಂದು ಶನಿವಾರ, ಬೈಬಲಲ್ಲಿ ಭಾನುವಾರ ಅಂತ ಹೇಳುವಂಥದ್ದು ಒಂದು ಶಬ್ದ ಯಾವ ಬೈಬಲಲ್ಲಿ ಕೂಡ ಇಲ್ಲ. ಭಾನುವಾರ ಬಂದು ಮಹಿಮೆಯ ದಿವಸ, ಯೇಸು ಸ್ವಾಮಿ ಪುನರುತ್ಥಾನಗೊಂಡ ದಿವಸ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಶಾಲಾ ಮಕ್ಕಳಿಗೂ ಕೂಡ ಮಧ್ಯಾಹ್ನದ ಮೇಲೆ ಪ್ರತಿ ಶನಿವಾರ ರಜೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಸಬ್ಬತ್ತು ದಿವಸ ಬಹಳ ಎಚ್ಚರವಿದ್ದು ಈಗಾಗಲೇ ಹೇಳಿದ ಹಾಗೆ ನಾವು ಪ್ರತಿಯೊಂದಕ್ಕಾಗಿ ಪಶ್ಚಾತ್ತಾಪ ಪಡಬೇಕು. ಪರಿಶುದ್ಧ ಆ ದಿವಸ ದಾನ ಧರ್ಮ ಮಾಡುವಂಥದ್ದು ಬೇರೆ ದಿವಸ ಕೂಡ ಮಾಡ್ಬೋದು. ಆ ದಿವಸ ಬಹಳ ವಿಶೇಷವಾದಂಥ ದಿವಸ. ನಮ್ಮ ಪಾಪಗಳಿಗಾಗಿ ನಾವು ಪಶ್ಚಾತ್ತಾಪ ಪಡಬೇಕು. ಅದು ಪ್ರತಿ ದಿವಸ, ಅದರಲ್ಲೂ ವಿಶೇಷವಾಗಿ ಶನಿವಾರ ಮಾತ್ರ ಒಂದು 5:30 ಗಂಟೆಗಾದರೂ ಎದ್ದು ಮನೆ ಯಜಮಾನರು, ಗಂಡ ಹೆಂಡತಿ ಮಕ್ಕಳನ್ನು ಏಳಿಸಿ ಎಲ್ಲರಿಗೂ ಇದೊಂದು ಅಭ್ಯಾಸವನ್ನು ಮಾಡುವುದು ಬಹಳ ಒಳ್ಳೆಯದು. ಅದು ನಿಮಗೂ ಆಶೀರ್ವಾದ, ಮಕ್ಕಳಿಗೂ ಕೂಡ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಈ ರೀತಿ ಅನೇಕರು ಗೊತ್ತಿಲ್ಲದೆ ಭಾನುವಾರ ಸಬ್ಬತ್ತು ಸಬ್ಬತ್ತು ಅಂತೇಳಿ ಗೊತ್ತಿಲ್ಲದೆ ಬಹಳ ಜನ ಮೋಸ ಹೋಗಿದ್ದಾರೆ. ಆದರೆ ದೇವರು ನನಗೆ ಯಾರನ್ನು ಕೊಟ್ಟರೋ ಅವರು ಇವತ್ತು ಇದನ್ನೊಂದನ್ನು ಕೈಗೊಂಡು ಈ ರೀತಿ ಪ್ರಾರ್ಥನೆ ಮಾಡುವುದರಿಂದ ಅವರ ಈಡೇರಿಕೆಗಳು ಎಲ್ಲವೂ ನೆರವೇರ್ತಾ ಬರ್ತಾ ಇದೆ. ಈಗ ಅವರೇ ಸಬ್ಬತ್ತು ದಿವಸ ಶನಿವಾರ ದಿವಸ ಎಂದು ಉತ್ತರ ಕೊಡುವವರಾಗಿದ್ದಾರೆ. ಆದುದರಿಂದ ಶನಿವಾರ ದಿವಸ ಸಬ್ಬತ್ತು, ಭಾನುವಾರ ಸಬ್ಬತ್ತಂದ್ರೆ ಯಾರು ಖಂಡಿತವಾಗಿ ಒಪ್ಪಬೇಡಿ. ಇದನ್ನು ಬಹಳ ಪರಿಶುದ್ಧವಾಗಿ ಆಚರಿಸಬೇಕಾಗಿದೆ. ಆಗಲೇ ಹೇಳಿದಾಗಿದ್ದು ನಮ್ಮ ಭಾರತ ದೇಶವು ಪ್ರಜಾಪ್ರಭುತ್ವ ರಾಷ್ಟ್ರವಾದುದರಿಂದ ಇಲ್ಲಿ ಕಾನೂನೇ ಬೇರೆ ಇದೆ. ಇದು ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಆ ರಾಷ್ಟ್ರಗಳೇ ಬೇರೆ ಇವೆ. ಅಂದರೆ ದೇವರಿಂದ ಆಯ್ಕೆಗೊಂಡವರ ರಾಷ್ಟ್ರವೇ ಬೇರೆ ಇದೆ, ಅದು ಎಲ್ರಿಗೂ ಸಾಧಾರಣ ಗೊತ್ತಿದೆ. ಅಲ್ಲಿ ಅದೇ ಕಾನೂನಿದೆ, ಬೈಬಲ್ ಕಾನೂನು. ಆದ್ರಿಂದ ಅಲ್ಲಿ ನಡೆಯುತ್ತದೆ. ಇವತ್ತು ಬೆಂಗಳೂರಲ್ಲಿ ಕೂಡ ಒಂದು ಬೈಬಲ್ ಪ್ರಿಂಟಿಂಗ್ ಪ್ರೆಸ್ ಇದೆ. ಶನಿವಾರ ಭಾನುವಾರ ವಾರಕ್ಕೆ 2 ದಿವಸ ರಜೆ, 5 ದಿವಸ ಮಾತ್ರ ಕೆಲಸ. ಶನಿವಾರ ಸಬ್ಬತ್ ದಿವಸ ಉಪಯೋಗಿಸ್ತಾ ಇದ್ದಾರೆ. ಭಾನುವಾರ ಮಹಿಮೆಯ ದಿವಸ ಎಂದು ದೇವರನ್ನು ಆರಾಧಿಸ್ತಾ ಇದ್ದಾರೆ. ಇನ್ನೊಂದು ಸಭೆ ಇದೆ, ಅವರು ಶನಿವಾರ ಮಾತ್ರ ದೇವಾಲಯಕ್ಕೆ ಹೋಗ್ತಾರೆ, ಭಾನುವಾರ ಇಷ್ಟ ಇದ್ದರೆ ಹೋಗ್ಬೋದು, ಇಲ್ಲದಿದ್ದರೆ ಬಿಡ್ಬೋದು. ಬೈಬಲಲ್ಲಿ ಕೂಡ ನೋಡುವಾಗ ಶನಿವಾರ ದಿವಸನೇ ಯೇಸ್ವಾಮಿ ಮತ್ತು ಅಪೊಸ್ತಲರಾದ ಪೌಲರು ಸಭೆಗಳಲ್ಲಿ ಹೋಗಿ ಬೋಧನೆ ಮಾಡ್ತಾ ಇದ್ರು, ವಾಕ್ಯವನ್ನು ಚರ್ಚೆ ಮಾಡ್ತಾ ಇದ್ರು, ರೋಗಿಗಳನ್ನು ಗುಣಪಡಿಸ್ತಾ ಇದ್ರು. ಪ್ರತಿ ಒಂದು ಸಭಾ ಮಂದಿರಗಳಲ್ಲಿ ಹೋಗಿ ಬೋಧನೆ ಮಾಡ್ತಾ ಇದ್ದಿದ್ದು ಯೇಸ್ವಾಮಿ ಮತ್ತು ಇದು ಪೌಲ. ಸಬ್ಬತ್ತು ದಿವಸ ಬಹಳ ವಿಶೇಷವಾಗಿದ್ದು ಶನಿವಾರ ದಿವಸ ಇದು ಬಹಳ ಕಡೆ ವಾಕ್ಯವಿದೆ. ಆದರೆ ಭಾನುವಾರ ಪ್ರಾರ್ಥನೆ ನಡೀಲಿಲ್ವೋ? ಖಂಡಿತವಾಗಿ ಭಾನುವಾರ ಕೂಡ ಪ್ರಾರ್ಥನೆ ನಡೆದಿದೆ. ಸಾಯಂಕಾಲ ದಿವಸ ಅದು ಬೆಳಿಗ್ಗೆ ಕೂಡ ನಡೆಯಬಹುದು. ಆದರೆ ವಿಶೇಷವಾಗಿ ಸಬ್ಬತ್ತು ದಿವಸ ನಮಗೆ ಬೈಬಲ್ ಆಧಾರ ಕೊಡ್ತಾ ಇರುವುದು ಶನಿವಾರ ದಿವಸ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಭಾನುವಾರ ಸಬ್ಬತ್ತೆಂದು ಹೇಳಿದರೆ ಅದನ್ನು ಒಪ್ಪಿಕೊಳ್ಳಬೇಡಿರಿ, ನೀವು ಶನಿವಾರವೆಂದು ಆಚರಣೆಗೆ ತನ್ನಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪಶ್ಚಾತ್ತಾಪ ಪಟ್ಟು ವಾರಕ್ಕೆ ಒಂದ್ಸಲ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ನಾವು ಆತ್ಮೀಕವಾಗಿ ಸಾಯಬೇಕಾಗಿದೆ. ಹಾಗೆ ದೇವರು ಪಾಪ ಮಾಡಲಿಲ್ಲ, ಇಡೀ ಲೋಕದ ಪಾಪಗಳನ್ನು ಹೊತ್ತುಕೊಂಡು ಶನಿವಾರ ದಿವಸ ಭೂಗರ್ಭದೊಳಗೆ ಅವರ ಶರೀರ ಇಡೀ ಭೂಲೋಕ ಇವತ್ತು ಸ್ತಬ್ಧವಾಗಿತ್ತು. ಇದುವೇ ಸಬ್ಬತ್ತು ದಿವಸ. ಅಂದ್ರೆ ಸಬ್ಬತ್ತಂದ್ರೆ ಅರ್ಥ ವಿಶ್ರಾಂತಿ ಎಂಬುದಾಗಿ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಯಾದ ನಿಮಗೆ ತಿಳಿಸಲು ದೇವರ ಆಶೀರ್ವಾದ ಮಾಡಿದ್ರು. ನಿಮ್ಮ ಮಕ್ಕಳಿಗೂ ಕೂಡ ಇದನ್ನೇ ತಿಳಿಸಿರಿ. ಇತರರಿಗೂ ಸಾಕ್ಷಿ ನೀಡುವಾಗ ಸಂದರ್ಭ ಸಿಕ್ಕಿದರೆ ಆ ಒಂದು ಸಮಯವನ್ನು ಉಪಯೋಗಿಸಿಕೊಳ್ಳಿರಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೆ ಶಾಂತಿ, ಸಮಾಧಾನ, ಆರೋಗ್ಯವನ್ನು, ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಡೆಸಲಿ. ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ನೀವು ಕಾಲಿಡುವ ಪ್ರತಿಯೊಂದು ಸ್ಥಳವೂ ಆ ದೇವರ ಸ್ಥಳವಾಗಿರಲಿ ಹಾಗೂ ದೇವರು ನಿಮ್ಮನ್ನು ಆ ಸ್ಥಳ ಎಲ್ಲವನ್ನು ಆಶೀರ್ವಾದ ಮಾಡುವರಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ ನೀವು ಚೆನ್ನಾಗಿ ಬಿಡಿ ಬಿಡಿಯಾಗಿ ಅರ್ಥಪೂರ್ಣವಾಗಿ ತಿಳಿಸಲು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ.
ಇದನ್ನು ಕೇಳಿದಂತ ಅಥವಾ ಇನ್ನು ಮುಂದೆ ಕೇಳುವ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ತಿಳಿದು ಇತರರಿಗೂ ಇದರ ಬಗ್ಗೆ ತಿಳಿಸುವಂತಾಗಲಿ ಅಂತ ಒಂದು ಆಶೀರ್ವಾದ ಅವರನ್ನು ಮಾಡಿರಿ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮ ಸತ್ಯ ಸುವಾರ್ತೆಯನ್ನು ಯಾರ್ಯಾರಿಗೆ ತಿಳಿಸಬೇಕೋ ಹಾಗೆ ತಿಳಿಸಲು ಕೂಡ ಅವರನ್ನು ಕೂಡ ಆಶೀರ್ವಾದ ಮಾಡಿರಿ. ವಿಶೇಷವಾದ ಜ್ಞಾನವನ್ನು ಕೊಡಿರಿ ಸ್ವಾಮಿ. ಅವರಿಗೆ ಬೇಕಾದ ಶಾಂತಿ, ಸಮಾಧಾನ, ಆರೋಗ್ಯವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಅವರ ಮಕ್ಕಳಿಗೆ ಒಳ್ಳೆ ವಿದ್ಯೆ, ಬುದ್ಧಿ, ಶಾಂತಿ, ಸಮಾಧಾನ ಕೊಟ್ಟು ತನ್ನ ಕಾಲ ಮೇಲೆ ನಿಂತು ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿ ಅನೇಕ ರೀತಿಯಲ್ಲಿ ದಾನ ಧರ್ಮ ಮಾಡಿ ಜೀವಿಸಿ ನಿಮ್ಮ ಆಶೀರ್ವಾದ ನಿಧಿಯಾಗಿ ಅವರು ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.